ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್ ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಮೈಸೂರು ಭಾವಸಾರ ಕ್ಷತ್ರಿಯ ಮಂಡಳಿಯ ನೂತನ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮಂಗಳವಾರ ನಡೆದು ಅಧ್ಯಕ್ಷರಾಗಿ ಆರ್.ವಿ. ಶಿವಾಜಿರಾವ್ ರಂಪೂರೆ ಮತ್ತು ಗೌರವ ಕಾರ್ಯದರ್ಶಿಯಾಗಿ ಎಸ್. ರಾಕೇಶ್ ನಾಯಕ್ ಅವಿರೋಧವಾಗಿ ಪುನರಾಯ್ಕೆ ಹೊಂದಿದರು. ಮಂಗಳವಾರ ಮೈಸೂರಿನ ಪಾಂಡುರಂಗ ದೇವಸ್ಥಾನದ ಆವರಣದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ನಡೆದ ಆಡಳಿತ ಮಂಡಳಿಯ ನಿರ್ದೇಶಕರ ಸಭೆಯಲ್ಲಿ 15 ನಿರ್ದೇಶಕರು ಹಾಗೂ 3 ನಾಮನಿರ್ದೇಶಕರು ಸಭೆಯಲ್ಲಿ ಉಪಸ್ಥಿತರಿದ್ದು, ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಇತರ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ಮೊದಲಿಗೆ ಸಭೆಯಲ್ಲಿ ಹಂಗಾಮಿ ಅಧ್ಯಕ್ಷರಾಗಿ ನೇಮಕಗೊಂಡ ಮಂಡಳಿಯ ನಿರ್ಗಮಿತ ನಿರ್ದೇಶಕ ಹಾಗೂ ಭಾವಸಾರ ಕ್ಷತ್ರಿಯ ಪದವೀಧರ ಸಂಘದ ಅಧ್ಯಕ್ಷರೂ ಆದ ಮಂಜುನಾಥ್ ಪತಂಗೆ ಅವರ ಅಧ್ಯಕ್ಷತೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಅಧ್ಯಕ್ಷರಾಗಿ ಆರ್.ವಿ. ಶಿವಾಜಿರಾವ್ ರಂಪೂರೆ, ಗೌರವ ಕಾರ್ಯದರ್ಶಿಯಾಗಿ ಎಸ್. ರಾಕೇಶ್ ನಾಯಕ್, ಉಪಾಧ್ಯಕ್ಷರಾಗಿ ಎನ್.ಜಿ. ಬಾಲಾಜಿರಾವ್ ನಾಯಕ್, ಸಹಕಾರ್ಯದರ್ಶಿಯಾಗಿ ಶ್ರೀನಿವಾಸ ಪಿ.ಎಸ್. ಪತಂಗೆ, ಖಜಾಂಚಿಯಾಗಿ ಸುಭಾಷ್ ಪತಂಗೆ ಅವರ ಅವಿರೋಧ ಆಯ್ಕೆ ನಡೆಯಿತು. ಆಯ್ಕೆ ಪ್ರಕ್ರಿಯೆ ನಡೆಸಿದ ಹಂಗಾಮಿ ಅಧ್ಯಕ್ಷರಾಗಿದ್ದ ನಿರ್ಗಮಿತ ನಿರ್ದೇಶಕ ಹಾಗೂ ಭಾವಸಾರ ಕ್ಷತ್ರಿಯ ಪದವೀಧರ ಸಂಘದ ಅಧ್ಯಕ್ಷ ಮಂಜುನಾಥ ಪತಂಗೆ ಅವರಿಗೆ ಗೌರವಿಸಿ ಬೀಳ್ಕೊಡಲಾಯಿತು. ನೂತನ ಅಧ್ಯಕ್ಷರಾಗಿ ಪುನರಾಯ್ಕೆಗೊಂಡ ಆರ್.ವಿ. ಶಿವಾಜಿರಾವ್ ರಂಪೂರೆ ಅವರು ಮಾತನಾಡಿ, ಇತಿಹಾಸದಲ್ಲಿ ಅನೇಕ ಹಿರಿಯರು ಕಟ್ಟಿ ಬೆಳೆಸಿದ ಭಾವಸಾರ ಕ್ಷತ್ರಿಯ ಮಂಡಳಿ ಮತ್ತು ಸಮಾಜವನ್ನು ಅವರ ಮಾರ್ಗದರ್ಶನದಂತೆಯೇ ಮುನ್ನಡೆಸಿಕೊಂಡು ಹೋಗಬೇಕಾಗಿದೆ. ಅವರ ಆಶಯದಂತೆಯೇ ಮಂಡಳಿಯ ಸದಸ್ಯರು ಪರಸ್ಪರ ಸಹಕಾರ ಮನೋಭಾವದಿಂದ ಕೆಲಸ ನಿರ್ವಹಿಸೋಣ ಎಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಗೌರವ ಕಾರ್ಯದರ್ಶಿ ಎಸ್. ರಾಕೇಶ್ ನಾಯಕ್, ಅನೇಕ ಹಿರಿಯರು ನಿರಂತರವಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಸದೃಢವಾಗಿ ಮುನ್ನಡೆಸಿಕೊಂಡು ಬಂದಿರುವ ಭಾವಸಾರ ಮಂಡಳಿ ಮತ್ತು ಸಮಾಜವನ್ನು ಮುನ್ನಡೆಸಿಕೊಂಡು ಹೋಗಬೇಕಾಗಿದೆ. ಅನೇಕ ಹಿರಿಯರು ಹಾಕಿಕೊಟ್ಟಂತೆ ಈಗರಾಗಿ ನಾವು ಕೆಲಸ ಮಾಡುತ್ತಿದ್ದೇವೆ ಎಂದರೆ ಅದೊಂದು ಹೆಮ್ಮೆ ಪಡುವ ವಿಚಾರ. ಹಾಗಾಗಿ ಎಲ್ಲರೂ ಕೂಡಿ ಸಮಾಜದ ಅಭಿವೃದ್ಧಿ ಕಾರ್ಯ ಕೈಗೊಳ್ಳೋಣ ಎಂದು ಹೇಳಿದರು. ಮುಂದುವರೆದು ಮಾತನಾಡಿದ ಅವರು, ಪಾಂಡುರಂಗ ದೇವಸ್ಥಾನದಲ್ಲಿ ಕೃಷ್ಣನಿಗೆ ಚಿನ್ನದ ಕಿರೀಟ ಇದೆ. ಆದರೆ ರುಕ್ಮಿಣಿ ಸತ್ಯಭಾಮೆಗೆ ಚಿನ್ನದ ಕಿರೀಟ ಹಾಕುವ ಸಂಕಲ್ಪ ಇತ್ತು. ನಾನಾ ಕಾರಣಗಳಿಂದ ಕಳೆದ ಬಾರಿ ಅದು ಈಡೇರಿರಲಿಲ್ಲ. ಈ ಬಾರಿ ಅದನ್ನು ಕಾರ್ಯ ಸಾಧಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮ ವಹಿಸೋಣ ಎಂದು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ನೂತನ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರನ್ನು ಭಾವಸಾರ ಕ್ಷತ್ರಿಯ ದರ್ಜಿ ಸಂಘದ ಹಾಗೂ ತಗ್ಗಿತಾಳಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸಭೆಯಲ್ಲಿ ಅಧ್ಯಕ್ಷ ಶಿವಾಜಿರಾವ್ ರಂಪೂರೆ, ಗೌರವ ಕಾರ್ಯದರ್ಶಿ ಎಸ್ ರಾಕೇಶ್ ನಾಯಕ್, ಉಪಾಧ್ಯಕ್ಷ ಎನ್ ಜಿ ಬಾಲಾಜಿರಾವ್ ನಾಯಕ್, ಸಹ ಕಾರ್ಯದರ್ಶಿ ಶ್ರೀನಿವಾಸ್ ಪಿ ಎಸ್ ಪತಂಗೆ, ಖಜಾಂಚಿ ಸುಭಾಷ್ ಪತಂಗೆ ಅವರಲ್ಲದೆ ನಿರ್ದೇಶಕರಾದ ಕೇಶವರಾವ್ T G Telkar, Telkar Balaji B, Jayakumar A Lalige, Ramesh M B Rampure, Lakshminarayana Undale, M S Shashikumar Mahendrakar, Gangadharrao K P Kutnikar, P G Chandrashekhar Patange, Umashankar Mahendrakar, ಶಾಶ್ವತ ಆಹ್ವಾನಿತ ಸದಸ್ಯರಾದ ರಮೇಶ್ ನಾಜ್ರೆ, ಅಶೋಕ್ ನಾಜ್ರೆ, ಮೋಹನ್ ರಾವ್ ಲಾಲೆ ಇನ್ನಿತರರು ಉಪಸ್ಥಿತರಿದ್ದರು. ಭಾವಸಾರ ಕ್ಷತ್ರಿಯ ದರ್ಜಿ ಸಂಘದ ಅಧ್ಯಕ್ಷ ಶ್ರೀನಿವಾಸ ಮಹೇಂದ್ರಕರ್, ಪದಾಧಿಕಾರಿಗಳಾದ ಪ್ರೇಮನಾಥ್ ಕಾಂಗೋಕರ್, ದಯಾಶಂಕರ್ ಲಾಲೆ, ಬಾಬುರಾವ್ ಸುತ್ರಾವೆ, ಬಾಲಾಜಿ ಎನ್ ನಾಯಕ್, ತಗ್ಗಿತಾಳಮ್ಮ ದೇವಸ್ಥಾನದ ಕಾರ್ಯದರ್ಶಿ ಪಿ ವಿ ಗಿರೀಶ್ ರಾವ್ ಪತಂಗೆ ಇನ್ನಿತರರು ಉಪಸ್ಥಿತರಿದ್ದರು. ನಂತರ me.bhavasar YouTube channel ಜೊತೆಗೆ ಮಾತನಾಡಿದ ನೂತನ ಅಧ್ಯಕ್ಷ ಆರ್ ವಿ ಶಿವಾಜಿರಾವ್ ರಂಪುರೆ.
ನಮಸ್ಕಾರ ಮಾಡ್ತಾ ಇಂದಿನ ಈ ಒಂದು ಕಾರ್ಯಕ್ರಮ ಅಂದರೆ ಕಳೆದ 18ನೇ ತಾರೀಕು ಭಾನುವಾರ ಶ್ರೀಮತಿ ಆಲಮ್ಮನವರ ಕ್ಷೇತ್ರದಲ್ಲಿ ನಮ್ಮ ಸಮಾಜದ ಕಾರ್ಯಕಾರಿ ಸಮಿತಿಗೆ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ 15 ಜನರು ಅತ್ಯಧಿಕವಾದಂಥ ಮತವನ್ನು ಪಡೆದು ಚುನಾಯಿತರಾಗಿದ್ದಾರೆ. 15 ಜನರ ತಂಡದಲ್ಲಿ ಆಫೀಸ್ ಬೇರರಾಗಿ ಒಂದು ಚುನಾವಣೆಯನ್ನು ಈ ದಿನ ಮಂಗಳವಾರ 8 ಗಂಟೆಗೆ ನಮ್ಮ ದೇವಸ್ಥಾನದ ಶ್ರೀರಾಮಚಂದ್ರ ಶ್ರೀರಾಮ ಮಂದಿರದಲ್ಲಿ ಚುನಾವಣೆ ನಡೀತು. ಅದರಲ್ಲಿ ಚುನಾವಣೆಯಲ್ಲಿ ಎಲ್ಲ ಸದಸ್ಯರು 15 ಮತ್ತು 3 18 ನಿರ್ದೇಶಕ ಮಂಡಳಿಯಿಂದ ಅಧ್ಯಕ್ಷನಾಗಿ ಯುನಾನಿಮಸಲಾಗಿ ಯಾವುದೇ ಒಂದು ವಿರೋಧವಿಲ್ಲದೆ ನನಗೆ ಅಂದರೆ ಆರ್ ವಿ ಶಿವಾಜಿ ರಂಪುರೆರವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಉಪಾಧ್ಯಕ್ಷರನ್ನಾಗಿ ನಮ್ಮ ಎನ್ ಜಿ ಬಾಲಾಜಿರಾವ್ ನಾಯಕರವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಗೌರವ ಕಾರ್ಯದರ್ಶಿಯಾಗಿ ಹರಿಭಕ್ತ ಪಾರಾಯಣ ಶ್ರೀಯುತ ರಾಕೇಶ್ ನಾಯಕರವರಿಗೆ ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಸಹಕಾರ್ಯದರ್ಶಿಯಾಗಿ ಶ್ರೀಯುತ ಶ್ರೀನಿವಾಸರಾವ್ ಪತಂಗೆ ಅವರನ್ನು ಆಯ್ಕೆ ಆಗಿದ್ದಾರೆ. ಹಾಗೆಯೇ ಖಜಾಂಚಿಯಾಗಿ ನಮ್ಮ ಅಂಡರಿ ಸಂಪ್ರದಾಯದ ಭಜನಾ ಮಂಡಳಿ ಅಧ್ಯಕ್ಷರಾದ ಶ್ರೀಯುತ ಸುಭಾಷ್ ಪತಂಗೆರವರಿಗೆ ಈ ಒಂದು ಆಯ್ಕೆಯಾಗಿದೆ. ಬಂಧುಗಳೇ, ಈ ದಿನ ಏನು ಆಯ್ಕೆಯಾಗಿದೆಯೋ ನಾನು ನನ್ನ ಸಮಾಜದ ಸರ್ವ ಜನರ ಅಭಿವೃದ್ಧಿಗಾಗಿ ಕಾಯ ವಾಚ ನಾನು ಮನಸ್ಸ ನಾನು ದುಡಿತೇನೆ. ಹಾಗೆಯೇ ಈ ಮುಂದಿನ ಸೋಮವಾರ ಮಂಗಳವಾರ ಅಂದರೆ 25, 26ನೇ ದಿನಾಂಕದಂದು ನಮ್ಮ ಸಮಾಜದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಈ ಕಾರ್ಯಕ್ರಮ ಇದೆ. ಸೋಮವಾರ ರಾತ್ರಿ ಭಗವಂತನ ಜನ್ಮಾಷ್ಟಮಿ ಕಾರ್ಯಕ್ರಮ ಇದೆ. ಹಾಗೆಯೇ ಮಂಗಳವಾರ ಉತ್ಸವವೂ ಇದೆ. ಆ ಉತ್ಸವದ ಕಾರ್ಯಕ್ರಮ ಇದಕ್ಕೆ ತಾವೆಲ್ಲರೂ ಶಾಂತಿಯುತರಾಗಿ ಬಂದು ಸಂತೋಷದ ಭಾಗವಹಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಹಾಗೆಯೇ ಮುಂದಿನ ಈ ನನ್ನ ಕಾರ್ಯಾವಧಿಯಲ್ಲಿ, 5 ವರ್ಷದ ಕಾರ್ಯಾವಧಿಯಲ್ಲಿ ನಾನು ಚುನಾವಣಾ ಘೋಷಣೆ ಮಾಡಿದ ಹಾಗೆ ಒಂದು ಮ್ಯಾನಿಫೆಸ್ಟೋ ಕೊಟ್ಟಿದೆ. ಆ ಮ್ಯಾನಿಫೆಸ್ಟೋಲಿ ನನ್ನ ಪಾಂಡುರಂಗವಿಠಲ ಸ್ವಾಮಿಯ ಸತ್ಯಭಾಮ ರುಕ್ಮಿಣಿ ಸಮೇತ ಇರುವಂತಹ ಶ್ರೀ ಪಾಂಡುರಂಗವಿಠಲ ಸ್ವಾಮಿಗೆ ಚಿನ್ನದ ಕಿರೀಟ ಇದೆ. ಸತ್ಯಭಾಮ ಕಿರೀಟ, ಸತ್ಯಭಾಮ ರುಕ್ಮಿಣಿ ಮಾತೆಯರಿಗೆ ಚಿನ್ನದ ಕಿರೀಟ ಇಲ್ಲ, ಅದನ್ನು ಮಾಡಿಸ್ತೇನೆ. ಹಾಗೆಯೇ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನಾದರ ಶೆಟ್ವಾಜಿರಾವ್, ಶ್ರೀಯುತ ಲಾಲೆ ವೆಂಕಟರಾವ್ರವರು ಧರ್ಮಛತ್ರವನ್ನು ಕಟ್ಟಿಕೊಟ್ಟಿರುವಂಥದ್ದು ಮಹಡಿ ಮೇಲೆ ಒಂದು ದೇವಸ್ಥಾನ ಹಾಗೂ ಸಮಾಜದ ಅಭಿವೃದ್ಧಿಗೆ ಕೆಲಸ ಕಾರ್ಯಗಳಿಗೆ ಅನುಕೂಲವಾಗುವಂಥ ಒಂದು ಸಭಾಂಗಣವನ್ನು ಕಟ್ಟಿಸಬೇಕು ಅಂತ ಅದನ್ನು ಕೂಡ ನಾನು ಈ ನನ್ನ ಅವಧಿಯಲ್ಲಿ ಖಂಡಿತವಾಗಿ ಮಾಡಿಕೊಡ್ತೇನೆ ಅಂತ ಹೇಳಿ ನಮಗೆ ನಾನು ಆಶ್ವಾಸನೆ ಕೊಡ್ತೇನೆ. ಹಾಗೆಯೇ ಇದ್ರ ಜೊತೆಗೇ ನಮ್ಮ ದೇವಸ್ಥಾನದ ಎಡಭಾಗದಲ್ಲಿರುವಂಥ ಪುರೋಹಿತರ ಮನೆ ಅದು ಶಿಥಿಲಗೊಂಡಿದ್ದು, ಆ ಶಿಥಿಲವಾದಂಥ ಮನೆ ಹಾಗೂ ಆ ಪಕ್ಕದಲ್ಲಿರುವಂಥ ಅಡಿಗೆ ಮನೆ ಕೂಡ ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ನಾನು ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ನನ್ನ ಭರವಸೆಯನ್ನು ನೀಡ್ತಾ ಇನ್ನೊಮ್ಮೆ ಹೇಳ್ತೇನೆ, ನನ್ನ ಸಮಾಜಕ್ಕೋಸ್ಕರ ನಾನು ತನು ಮನ ಧನದಿಂದ ಕಾರ್ಯವನ್ನು ನನ್ನ ಸಮಾಜಕ್ಕೆ ಸೇವೆಯ ಮೂಲಕ ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಹೇಳ್ಕೊಳ್ತೇನೆ. ನಮಸ್ಕಾರ.
Subscribe me Bhavasar channel, like, share and comment.